ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅರ್ಜುನ್ ಭಾರ್ಗವಿ ಮತ್ತು ಸಂಧ್ಯಾನ ಕಾಪಾಡೋಕೆ ಬಂದರೆ ಅಲ್ಲಿ ಅರ್ಜುನ್ ಮೇಲೆ ದಾಳಿ ಮಾಡೋದಕ್ಕೆ ಶಕ್ತಿ ಮುಂದಾಗಿದ್ದಾರೆ. ಇಲ್ಲಿ ಜೆ.ಪಿ. ಪಾಟೀಲ್ ಮುಂದೆನೇ ಅರ್ಜುನ್ನ ಮೇಲೆ ದಾಳಿ ಮಾಡಿಬಿಡ್ತಾರೆ ಶಕ್ತಿ. ಇದೆಲ್ಲದಕ್ಕೂ ಕೂಡ ಮೀರಿ ಭಾರ್ಗವಿ ಮತ್ತು ಅರ್ಜುನ್ ಮದುವೆಯಾಗೇ ಬಿಡುತ್ತಾ? ಏನಾಯಿತು, ಏನು ಕತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾನ ಕರೆದುಕೊಂಡು ಸೇಫ್ ಮಾಡಬೇಕು, ಅರ್ಜುನ್ ಜೊತೆ ಕಳಿಸ್ಬೇಕು ಅಂತ ಹೇಳಿ ಪಾರ್ಕಿಗೆ ಬಂದಿದ್ದಾರೆ. ಅರ್ಜುನ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಇಲ್ಲಿ ಸಂಧ್ಯಾಗೆ ಭಯ ಶುರುವಾಗ್ಬಿಟ್ಟಿದೆ. ಯಾಕಂದರೆ ರೌಡಿಗಳು ನಮ್ಮನ್ನು ಫಾಲೋ ಮಾಡ್ತಿರ್ಬೋದು ಅಂತ ಅವಳಿಗೆ ಆತಂಕ ಆಗಿದೆ. ಆದರೆ ಇಲ್ಲಿ ಭಾರ್ಗವಿಗೆ ಆ ವಿಷಯ ಗೊತ್ತಿಲ್ಲ. ಎಲ್ಲೋ ನಾಳೆ ಕೋರ್ಟಿನ ವಿಷಯ ಇರಬಹುದು ಅಂತ ಆತಂಕ ಪಟ್ಕೊಂಡಿರ್ಬೋದು ಅಂತ ಅನ್ಕೊಂಡಂತ ಭಾರ್ಗವಿ, ಸಂಧ್ಯಾ ಬೇಜಾರು ಮಾಡ್ಕೋಬೇಡ, ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ನಾಳೆ ನಿನಗೆ ನ್ಯಾಯ ಸಿಕ್ಕೇ ಸಿಗತ್ತೆ, ನಿನ್ನ ಪರವಾಗಿ ಜಡ್ಜ್ಮೆಂಟ್ ಆಗತ್ತೆ, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಇಲ್ಲಿ ಭಾರ್ಗವಿ ಸಂಧ್ಯಾಗೆ ಧೈರ್ಯ ಕೊಡ್ತಿದ್ದಾರೆ. ಖಂಡಿತವಾಗ್ಲೂ ಅರ್ಜುನ್ ಬರ್ತಾರೆ, ಅವ್ರ ಜೊತೆ ನೀನಿರು, ಕೋರ್ಟ್ಗೆ ಅವ್ರ ಜೊತೆನೆ ಬಾ ಅಂತ ಹೇಳಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸಂಧ್ಯಾ ಒಂದು ರೀತಿ ಬೇಜಾರು ಮಾಡ್ಕೊಂಡಿರೋದನ್ನ ನೋಡಿದಂತಹ ಭಾರ್ಗವಿಗೆ ಅನ್ಸುತ್ತೆ, ಇಲ್ಲಿ ಅರ್ಜುನ್ ಜೊತೆ ಹೋಗೋದಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಸರಿ ಆಯಿತು ಬಿಡು, ಅರ್ಜುನ್ ಮನೆಗೇನು ಹೋಗಬೇಡ ನೀನು, ನಿನ್ನ ಮನೆಗೆ ನಿನ್ನ ಬಿಟ್ಟು ಬರ್ತೀವಿ, ಕೋರ್ಟಿನ ದಿನ ನಿನ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಹೇಳ್ತಾರೆ. ಅರ್ಜುನ್ಗೆ ಕಾಲ್ ಮಾಡಿಬಿಡ್ತೀನಿ, ಇವಾಗೇನಾದರೂ ನಾವು ಹೋದರೆ ಅರ್ಜುನ್ ಬಂದ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಅರ್ಜುನ್ಗೆ ಕಾಲ್ ಮಾಡ್ತಿದ್ದಾಳೆ, ಬಟ್ ಆ ಫೋನ್ ಇರುವುದು ಬೃಂದಾ ಜೊತೆ. ಹಾಗಾಗಿ ಬೃಂದಾ ಒಂದು ಫೋನನ್ನು ನೋಡಿದೆ, ನಿಜವಾಗ್ಲೂ ಏನಪ್ಪ ಇದು, ಭಾರ್ಗವಿ ಕಾಲ್ ಮಾಡ್ತಿದ್ದಾಳಲ್ಲ, ಯಾವುದೇ ಕಾರಣಕ್ಕೂ ಕಾಲ್ ರಿಸೀವ್ ಮಾಡೋದಿಲ್ಲ ಅಂತ ಹೇಳಿ ಹಾಗೆ ಕಾಲ್ನ ಕಟ್ ಮಾಡ್ತಿರ್ತಾರೆ. ಇನ್ನೇನು ಒಂದು 5 ನಿಮಿಷ ಇಲ್ಲಿ ಅರ್ಜುನ್ ಮದುವೆ ಆಗ್ಬಿಡುತ್ತೆ. ಆನಂತರ ಭಾರ್ಗವಿ ನಿನ್ನ ಕತೆ ಅಷ್ಟೇ, ನಿನ್ನ ಪ್ರೀತಿ ಕೊಚ್ಚಿ ಹೋಗ್ಬಿಡುತ್ತೆ ಅಂತ ಬೃಂದ ಯೋಚನೆ ಮಾಡಿದೆ ಖುಷಿ ಪಡ್ತಿದ್ದಾರೆ. ಪಾಪ ಅಲ್ಲಿ ಭಾರ್ಗವಿ ಕಾಲ್ ಮೇಲೆ ಕಾಲ್ ಮಾಡ್ತಿದ್ದಾರೆ. ಇಲ್ಲಿ ವಂದನಾ ಮತ್ತು ವಿಕ್ಕಿ ಇಬ್ರು ಕೂಡ ಸೇರ್ಕೊಂಡಿದ್ದ ಅರ್ಜುನ್ಗೆ ಭಯ ಹುಟ್ಟಿಸ್ತಿದ್ದಾರೆ. ನೋಡು, ಇಲ್ಲಿ ನಮ್ಮ ಮದುವೆ ಆಗ್ತಿದ್ರೆ ಅಲ್ಲಿ ಭಾರ್ಗವಿ ಮತ್ತು ಸಂಧ್ಯಾಗೆ ಮುಹೂರ್ತ ಇಟ್ಟಿದ್ದೀವಿ. ನಿಜ ಹೇಳಬೇಕು ಅಂದರೆ ನನ್ನ ಹತ್ರ ಒಂದು ಪ್ಲಾನ್ ಇತ್ತು, ಒಂದು ಸಪ್ತಪದಿ ತುಳಿಬೇಕಾದ್ರೆ, ಒಂದು ಮದುವೆ ಆಗಬೇಕಾದ್ರೆ ಇಬ್ಬರನ್ನ ಸಾಯಿಸೋದು ಅಂತ. ಯಾವ ಟೈಮಲ್ಲಿ ಯಾರನ್ನ ಸಾಯಿಸ್ಲಿ, ಫಸ್ಟ್ ಭಾರ್ಗವಿನ ಸಾಯಿಸ್ಬಿಡ್ಲಾ ಅಂತ ಹೇಳಿ ಅರ್ಜುನ್ಗೆ ಹೇಳ್ತಿದ್ದಾಳೆ ವಂದನ. ಈ ಕಡೆ ಅರ್ಜುನ್ ಅಂತೂ ದಯವಿಟ್ಟು ನಿನಗೆ ಬೇಕಾಗಿರೋದು ನಾನಲ್ವಾ, ನಾನಿಲ್ಲಿದ್ದೀನಿ ಅಂದಮೇಲೆ ಆ ಇಬ್ಬರು ಹೆಣ್ಮಕ್ಳಿಗೂ ದಯವಿಟ್ಟು ತೊಂದರೆ ಕೊಡಬೇಡ, ಏನೂ ಮಾಡಬೇಡ ಅಂತ ಹೇಳಿ ಅರ್ಜುನ್ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ಇಲ್ಲಿ ವಂದನ ಕೇಳ್ತಾನೆ ಇಲ್ಲ. ತದನಂತರ ಇಲ್ಲಿ ಪುರೋಹಿತರು, ಏನಪ್ಪ ಗಂಡು ಹೆಣ್ಣು ಇಷ್ಟೊಂದು ಮಾತಾಡ್ತಿದ್ರಲ್ಲ, ಮದುವೆ ಆದ್ಮೇಲೆ ಮಾತಾಡೋದಿದೆ, ಸ್ವಲ್ಪ ಸೈಲೆಂಟ್ ಆಗಿರಿ, ಎಲ್ಲ ಶಾಸ್ತ್ರನ ಕೂಡ ಮಾಡಿ ಅಂತ ಕೂಡ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ತಗೊಳ್ಳಿ ಮಾಂಗಲ್ಯಕ್ಕೆ ಎಲ್ಲರ ಆಶೀರ್ವಾದ ತೊಗೊಂಡು ಬನ್ನಿ ಅಂತ ಬೃಂದ ಕೈ ಕೊಡ್ತಾರೆ. ಬೃಂದ ಕೂಡ ತೊಗೊಂಡು ಬರ್ತಾಳೆ. ಬರಬೇಕಿದ್ರೆ ಇಲ್ಲಿ ಅರ್ಜುನ ನೋಡಿದ್ದೆ. ಇಲ್ಲಿ ಅರ್ಜುನ ನಗು ಸ್ವಲ್ಪ, ಏನಿದು ಈ ರೀತಿ ಕೂತಿದ್ಯಲ್ಲ, ನಿನ್ನ ಮದುವೆ ಆಗ್ತಿದೆ ಈ ರೀತಿ ಇರೋದಾ, ನಗ್ನಗ್ತಾ ಇರಬೇಕಲ್ವಾ ಅಂತ ಜೆ.ಪಿ. ಪಾಟೀಲ್ ಹೇಳ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ಭಾರ್ಗವಿ ಕೇಳಿಸ್ಕೊಂಡ್ಬಿಡ್ತಾಳೆ. ಯಾಕಂದ್ರೆ ಇಲ್ಲಿ ಬೃಂದ ಕಾಲ್ ಕಟ್ ಮಾಡಿರ್ಬೋದು, ಬಟ್ ಮತ್ತೆ ಮತ್ತೆ ಕಾಲ್ ಮಾಡಿದಾಗ ಇಲ್ಲಿ ಬೃಂದಾಗೆ ಗೊತ್ತಿಲ್ಲದೆ ಕಾಲ್ ಕನೆಕ್ಟ್ ಆಗಿಬಿಡುತ್ತೆ. ಇದು ಎಲ್ಲವನ್ನ ಕೂಡ ಕೇಳಿಸ್ಕೊಂಡ್ಬಿಡ್ತಾಳೆ ಭಾರ್ಗವಿ. ಭಾರ್ಗವಿಗೆ ಗೊತ್ತಾಗ್ಬಿಡುತ್ತೆ ಅರ್ಜುನ್ ಮದುವೆ ಆಗ್ತಿದೆ ಅಂತ.
ಏನಿದು ಅರ್ಜುನ್, ನನಗೆ ಮೋಸ ಮಾಡಿಬಿಟ್ರ? ಮದುವೆ ಇಷ್ಟ ಇಲ್ಲ, ಎಂಗೇಜ್ಮೆಂಟ್ ಆಗಿಲ್ಲ, ನನ್ನ ಮದುವೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ ಕೂಡ ಅಂತ ಹೇಳಿದ್ರೆ, ಆದರೆ ಇವಾಗ ನೋಡಿದ್ರೆ ನೀವು ಮದುವೆ ಆಗ್ತಿದ್ರ, ನಿಮ್ಮ ಮದುವೆ ನಡೀತಿದೆ ಅಲ್ಲಿ. ಆದರೆ ನೀವು ನನ್ನ ಹತ್ರ ಹೇಳಿದ್ದು ಎಲ್ಲವೂ ಕೂಡ ಸುಳ್ಳ. ಯಾಕೆ ಈ ರೀತಿ ನನ್ನ ಮನಸ್ಸಲ್ಲಿ ಪ್ರೀತಿಯನ್ನು ಹುಟ್ಟಿಸ್ಬೇಕಾಗಿತ್ತು? ನೀವೇ ನನ್ನ ಜಗತ್ತು, ನೀವೇ ನನ್ನ ಇಡೀ ಜೀವನದಲ್ಲಿ ಜೊತೆಯಾಗಿ ಇರ್ತೀರಾ ಅಂತೆಲ್ಲ ಅಂದ್ಕೊಂಡು ಕನಸ್ಕೊಂಡಿದ್ದು ಎಲ್ಲವೂ ಕೂಡ ನುಚ್ಚುನೂರು ಆಗೋಯ್ತಲ್ಲ ಅಂತ ಹೇಳಿ ಭಾರ್ಗವಿ ಕಣ್ಣೀರು ಹಾಕ್ತಿದ್ದಾರೆ, ದುಃಖಿಸ್ತಿದ್ದಾರೆ. ಇದರ ನಡುವೆ ವೃಂದ ಗೊತ್ತಾಗ್ಬಿಡತ್ತೆ ಕಾಲ್ ಕನೆಕ್ಟ್ ಆಗಿದೆ ಅಂತ. ಅಯ್ಯೋ, ಕಾಲ್ ಕನೆಕ್ಟ್ ಆಗಿಬಿಟ್ಟಿತ್ತಾ? ಹಾಗಿದ್ರೆ ಭಾರ್ಗವಿ ಎಲ್ಲ ಕೂಡ ಕೇಳಿಸ್ಕೊಂಬಿಟ್ಲಾ? ಕೇಳಿಸ್ಕೊಂಡ್ರೆ ಒಳ್ಳೇದೇ ಆಯಿತು ಅಂತ ಅಂದ್ಕೊಂಡಿದ್ದೆ. ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಅರ್ಜುನ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇದೇ ರೀತಿ ಆದರೆ ಖಂಡಿತವಾಗ್ಲೂ ಅವರಿಬ್ಬರು ಕಥೆಯನ್ನು ಇವರು ಮುಗಿಸ್ಬಿಡ್ತಾರೆ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು, ನಾನಲ್ಲಿ ಹೋಗಿ ಅವರನ್ನು ಕಾಪಾಡಲೇಬೇಕು ಅಂತ ಅರ್ಜುನ್ ಯೋಚನೆ ಮಾಡ್ತಿದ್ರೆ, ಇಲ್ಲಿ ಏನು ಯೋಚನೆ ಮಾಡ್ತಿದ್ಯಾ ಅರ್ಜುನ್? ಅಲ್ಲಿ ಭಾರ್ಗವಿ ಸಂಧ್ಯಾನ ಹೋಗಿ ಕಾಪಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಯೋಚನೆ ಮಾಡ್ತಿದ್ದಾರೆ, ಆದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ವಂದನ ಅಂತೂ ಏನದು ಅರ್ಜುನ್, ನೀನು ಇವತ್ತು ಮದುವೆ ಆಗಲೇಬೇಕು, JP uncle ಮರ್ಯಾದೆ ಉಳಿಸ್ಲೇಬೇಕು, ಇಲ್ಲ ಅಂದರೆ JP uncle ಮರ್ಯಾದೆ ಹೋಗ್ಬಿಡತ್ತೆ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಅಪ್ಪನ ಮರ್ಯಾದೆಗಂತ ಸಂಧ್ಯಾ ಮತ್ತೆ ಭಾರ್ಗವಿ ಜೀವಾನೇ ಮುಖ್ಯ ಅಂತ ಅರ್ಜುನ್ ಯೋಚನೆ ಮಾಡೇ ಬಿಡ್ತಾರೆ. ಮದುವೆಯಲ್ಲಿ ಎದ್ದು ನಿಂತೇ ಬಿಡ್ತಾರೆ. ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಈ ರೀತಿ ಮುಹೂರ್ತದಲ್ಲಿ ಎದ್ದು ನಿಂತ್ಕೋಬಾರ್ದಪ್ಪ, ಕೂತ್ಕೋ ಅಂತ ಹೇಳ್ತಿದ್ರೆ ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಅರ್ಜುನ್ ಹೇಳ್ತಾರೆ. ತದನಂತರ ಹೋಗ್ಲಿ ಬಿಡು ಅಂತ ಹೇಳಿ JP ಪಾಟೀಲ್ಗೆ ಶಕ್ತಿ ಪ್ರಸಾದ್ ಕೂಡ ಹೇಳ್ತಾರೆ. ಕೊನೆಗೂ ಅರ್ಜುನ ವಾಶ್ರೂಮ್ಗೆ ಹೋಗ್ತಿದ್ರೆ ಕಣ್ಸನೆ ಮಾಡಿ ವಂದನ ವಿಕ್ಕಿನ ಅಲ್ಲಿಗೆ ಕಳಿಸ್ತಿದ್ದಾಳೆ. ವಿಕ್ಕಿ ಕೂಡ ಅರ್ಜುನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಇನ್ನೇನು ಇಲ್ಲಿ ಯಾರು ತನ್ನಿಂದ ಹಿಂದೆ ಬರ್ತಿಲ್ಲ ಅನ್ಕೊಂಡು ಅರ್ಜುನ್ ಎಸ್ಕೇಪ್ ಆಗಬೇಕು ಅನ್ಕೊಳ್ಳೋಷ್ಟ್ರೊಳಗೆ ಅಲ್ಲಿಗೆ ವಿಕ್ಕಿ ಬರ್ತಾರೆ. ವಿಕ್ಕಿ ಬಂದಿದ್ದೆ, ಏನ್ ಬಾವಾ ಬೇಗ ಹೋಗಿ ಬನ್ನಿ, ಮುಹೂರ್ತಕ್ಕೆ ತಡ ಆಗ್ತದೆ ಅಂತ ಹೇಳ್ತಾರೆ. ಈ ಕಡೆ ಫಾಲೋ ಮಾಡ್ತಿರೋದು ಅರ್ಜುನ್ ಗೊತ್ತಾಗತ್ತೆ. ಏನ್ ಮಾಡ್ಲಿ ಅಂತ ಯೋಚನೆ ಮಾಡಿದೆ ಫಾಸ್ಟ್ ಆಗಿ ಹೋಗಿ ಅಲ್ಲಿ ಒಂದು ಗೋಡೆಯಿಂದ ಹಸ್ಕೊಂಡ್ಬಿಡ್ತಾರೆ. ಈ ಕಡೆ ವಿಕ್ಕಿ ಬಂದಿದ್ದೆ, ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂತ ಹುಡ್ಕೊಂಡು ಮುಂದೆ ಬರ್ತದಾಗೆ ಹಿಂದೆಯಿಂದ ವಿಕ್ಕಿನ ಹೊಡೆದಿದ್ದ, ಬಾಯಿಗೆ ಬಟ್ಟೆ ಹಾಕಿದೆ, ಕರ್ಚೀಫನ್ನ ಅಲ್ಲಿಂದ ಹೋಗಿದೆ, ಒಂದು ನಾಟನ್ನು ಹಾಕಿಬಿಡ್ತಾರೆ. ಅಲ್ಲಿ ಒಂದು ದಾರ ಇರತ್ತೆ, ಒಂದು ರೋಪ್ ಇರತ್ತೆ, ಅದರಿಂದಾಗಿ ಒಂದು ನಾಟನ್ನು ಹಾಕಿದ್ದೆ. ಅಲ್ಲಿಂದ ಕೊನೆಗೂ ಅರ್ಜುನ್ ಕಾಂಪೌಂಡನ್ನು ಹಾರಿ ಎಸ್ಕೇಪ್ ಆಗಿಬಿಡ್ತಾರೆ. ಈತ ಕಡೆ ಇದೇನಿದು ಇಷ್ಟೊತ್ತಾಯ್ತು ಬರಲೇ ಇಲ್ವಲ್ಲ ಅಂತ JP Patil ಹೇಳ್ತಿದ್ದಾರೆ. ಈ ಕಡೆ ಬೃಂದಾನ ಹೋಗಿ ನೋಡ್ಕೊಂಡು ಕರ್ಕೊಂಡು ಬಾ ಅಂತ ಹೇಳಿದಾಗ ವಾಶ್ರೂಮ್ಗೆ ಹೋಗಿರೋದಲ್ವ ಮಾವ, ಖಂಡಿತ ಬರ್ತಾರೆ ಅಂತ ಹೇಳಿ ಬೃಂದ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ವಿಕ್ಕಿ ಬರ್ತಾನೆ. ವಿಕ್ಕಿ ಬಂದದ ಇಲ್ಲಿ ಅರ್ಜುನ್ ಎಸ್ಕೇಪ್ ಆಗ್ಬಿಟ್ಟ ಅಂತ ಹೇಳ್ತಿದ್ದಾಗೆ ಇಡೀ ಮದುವೆ ಮಂಟಪ ಅಲ್ಲೂಲ ಕಲ್ಲೂಲ ಆಗ್ತದೆ. ಏನಪ್ಪಾ ಇದು, ಏನಾಗೋಯ್ತು ಅಂತ ಬೃಂದ ಅನ್ಕೋತಿದ್ರೆ ಆ ಕಡೆ ನಿಜವಾಗ್ಲೂ ವಂದನ ಉಚ್ಚಿ ಹಾಕ್ತಿದ್ರೆ ಇಲ್ಲಿ ಶಕ್ತಿ ಪ್ರಸಾದ್ ಏನಿದು JP, ಮಾತಿಗೆ ನಿಲ್ಲೋದಕ್ಕಾಗೋದಿಲ್ವಾ, ಕೊಟ್ಟು ಮಾತಿಗೆ ಈ ರೀತಿ ನಾ ಮೋಸ ಮಾಡೋದು ಹಾಗೆ ಹೀಗೆ ಅಂತಿದ್ರೆ ನಿಜವಾಗ್ಲೂ ಇವನು ಇಂಥ ಕೆಲಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಶಕ್ತಿ, ನಿಜವಾಗ್ಲೂ ದಯವಿಟ್ಟು ಕ್ಷಮಿಸ್ಬಿಡು ಅಂತ ಹೇಳ್ತಿದ್ದಾರೆ. ನೀನು ಏನು ಬೇಕಿದ್ರು ಅವನಿಗೆ ಶಿಕ್ಷೆ ಕೊಡು, ಈಗೇನಾದರೂ ಅವ್ನ ಕಣ್ಮುಂದೆ ಇದ್ದಿದ್ರೆ ನಾನೇ ಅವನ ಕತೆ ಮುಗಿಸ್ಬಿಡ್ತಿದ್ದೆ, ಕೊನೆಗೂ ತನ್ನ ಬುದ್ಧಿ ತೋರಿಸ್ಬಿಟ್ನಲ್ಲ, ನನ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ನಡ್ಕೊಂಡ್ಬಿಟ್ನಲ್ಲ ಅಂತ ಜಿ.ಪಿ. ಪಾಟೀಲ್ ಅನ್ಕೋತಿದ್ರೆ, ಈ ಕಡೆ ದೇವ್ರ ಭಾರ್ಗವಿ ಮತ್ತು ಸಂಧ್ಯಾಗ ಏನು ಮಾಡದೇ ಇರೋ ಹಾಗೆ ಮಾಡಪ್ಪ ನಾನು ಹೋಗೋದ್ರೊಳಗೆ ಅಂತ ಅಂದ್ಕೊಂಡು ಅವರನ್ನು ಕಾಪಾಡೋದಕ್ಕೆ ಅಂತ ಅರ್ಜುನ್ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿ ಸಂಧ್ಯಾ ಮೇಲೆ ಮತ್ತು ಭಾರ್ಗವಿ ಮೇಲೆ ಅಟ್ಯಾಕ್ ಆಗೋಕ್ಕೆ ಶುರುವಾಗತ್ತೆ. ಅಷ್ಟರಲ್ಲಿ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ. ಆದರೆ ರೌಡಿಗಳು ಅವರು ಬೆನ್ನನ್ನು ಬಿಡ್ತಾ ಇಲ್ಲ, ಅವರನ್ನೇ ಫಾಲೋ ಮಾಡಿ ಚೀಸ್ ಮಾಡ್ತಿದ್ರೆ ಇಲ್ಲಿ ವಂದನ ಇನ್ನೂ ಕತೆ ಮುಗ್ದಿಲ್ಲ, ಇವಾಗ ಆಟ ಶುರುವಾಗತ್ತೆ ಅಂತ ಹೇಳಿ ಅವ್ರ ಕತೆನ ಮುಗಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಅವರನ್ನ ಕಾಪಾಡೋಕೆ ಹೋಗ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಭಾರ್ಗವಿ ಸಂಧ್ಯಾ ಸುತ್ತ ಸುತ್ತುವರೆದಿದ್ದಾರೆ ರೌಡಿಗಳು. ಇನ್ನೇನು ಅಟ್ಯಾಕ್ ಮಾಡಬೇಕು ಅನ್ನೋದ್ರ ಒಳಗಡೆ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಅರ್ಜುನ ನೋಡಿದ್ದೆ ಶಾಕ್ ಆಗ್ತದೆ ಭಾರ್ಗವಿಗೆ. ಯಾಕಂದ್ರೆ ಭಾರ್ಗವಿ ಎಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ಲು ಅರ್ಜುನ್ ಮದುವೆ ಆಗ್ತದೆ ಅಂತ. ಆದರೆ ಇಲ್ಲೇನಪ್ಪ ಅರ್ಜುನ್ ಪ್ರತ್ಯಕ್ಷ ಅಂತ ಅನ್ಕೋತಾರೆ. ಆ ಕಡೆ ಶಕ್ತಿ ಪ್ರಸಾದ್ ಕೂಡ ತನ್ನ ಬಾಡಿ ಗಾರ್ಡ್ಗೆ ಹೇಳಿ ಅರ್ಜುನ್ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಭಾರ್ಗವಿ ಸಂಧ್ಯಾನ ಕಾಪಾಡೇ ಬಿಡ್ತಾರೆ ಅರ್ಜುನ್. ಕಾಪಾಡಿದ್ದ ನಂತರ ಇಲ್ಲಿ ಭಾರ್ಗವಿ ಅರ್ಜುನ್ಗೆ ಮದುವೆ ಆಗಿದೆ ಅಂತ ಅನ್ಕೋತಾಳೆ. ಹಾಗಿಲ್ಲ ಅನ್ನೋದನ್ನ ಪ್ರೂವ್ ಮಾಡಿ ನೀವೇ ನನ್ನ ಗೆಳತಿ, ಜೀವದ ಗೆಳತಿ ಅನ್ನಂತ ಹೇಳಿ ಪ್ರೂವ್ ಮಾಡೋದಕ್ಕೆ ಅದೇ ದೇವಸ್ಥಾನಕ್ಕೆ ಕರ್ಕೊಂಡು ಬಂದದ್ದೆ ಎಲ್ಲರ ಸಮ್ಮುಖದಲ್ಲಿ ಜಿ.ಪಿ. ಪಾಟೀಲ್ ಮುಂದೆನೆ ಭಾರ್ಗವಿಗೆ ತಾಳಿ ಕಟ್ಬಿಡ್ತಾರ ಅರ್ಜುನ್. ಭಾರ್ಗವಿ ಮದುವೆ ಆಗ್ಬಿಡತ್ತಾ ಅಥವಾ ಅಲ್ಲಿ ಭಾರ್ಗವಿನ ಕಾಪಾಡ್ದಂಥ ಅರ್ಜುನ್ ತದನಂತರ ಇಲ್ಲಿ ಭಾರ್ಗವಿ ತಮ್ಮ ಮೇಲೆ ಅಟ್ಯಾಕ್ ಮಾಡಿಸಿದ್ದು ವಿಕ್ಕಿ, ವಂದನ ಹಾಗೆ ಜಿ.ಪಿ. ಅಂತ ಅನ್ಕೊಂಡದ್ದೇ ಇಲ್ಲಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಅದೇ ದೇವಸ್ಥಾನಕ್ಕೆ ಹೋಗಿ ಅವರನ್ನು ಅರೆಸ್ಟ್ ಮಾಡಿಸ್ತಾಳ. ಏನಾಗತ್ತೆ, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.